ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಕಾಡು ಕೊತ್ತಂಬರಿಯ ಔಷಧೀಯ ಗುಣಗಳು ಮತ್ತು ಅದರಿಂದ ಒಂದು ಚಟ್ನಿ ರೆಸಿಪಿಯನ್ನು ಮಾಡಿ ತೋರಿಸಲಿಕ್ಕಿದ್ದೇನೆ. ಇದನ್ನು ವೈಜ್ಞಾನಿಕ ಹೆಸರು ಇದರದ್ದು ಎರಿಂಜಿಯಂ ಫಿಟಿಡಮ್ ಅಂತೇಳಿ. ಇದನ್ನು ವೈಲ್ಡ್ ಕೊರಿಯಾಂಡರ್, ಮೆಕ್ಸಿಕನ್ ಕೊರಿಯಾಂಡರ್ ಅಂತ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಈ ಕಾಡು ಕೊತ್ತಂಬರಿಯ ಎಲೆಗಳನ್ನು ನಾವು ಕಷಾಯ ಮಾಡಿ ಸೇವಿಸಿದರೆ ಇದು ರಕ್ತವನ್ನು ಶುದ್ಧೀಕರಿಸುವಂಥ ಗುಣವನ್ನು ಹೊಂದಿದೆ. ಇದರ ನಾಲ್ಕೈದು ಎಲೆಗಳನ್ನು ನಾವು ಬಿಸಿ ನೀರಿನಲ್ಲಿ ಚೆನ್ನಾಗಿ ಕುದಿಸಿ, ನೀರಿನಲ್ಲಿ ಕುದಿಸಿ ಬಿಸಿ ಮಾಡಿ ಸೇವಿಸಬೇಕು. ಎರಡು ಮೂರು ದಿನಕ್ಕೆಲ್ಲ ಮೇಲೆ ಸೇವಿಸ್ತಾ ಇದ್ದರೆ ಇದು ರಕ್ತವನ್ನು ಶುದ್ಧೀಕರಣ ಮಾಡ್ತದೆ. ಇನ್ನು ಸಣ್ಣ ಪುಟ್ಟ ಈ ತುರಿಕೆಗಳಿಗೆಲ್ಲ ಇದರ ಎಲೆಗಳನ್ನು ನಾವು ಗುದ್ದಿ ಅದರ ರಸವನ್ನು ಹಚ್ಚಬೇಕು. ಅದರಿಂದ ನಮಗೆ ತುರಿಕೆಯು ಕೂಡ ನಿವಾರಣೆ ಆಗ್ತದೆ. ನೋಡಿ, ಇಲ್ಲಿ ನೀವು ಇದರ ಎಲೆಯನ್ನು ಕಾಣ್ಬೋದು. ಇಲ್ಲಿ ನೋಡಿ, ಇದರ ಈ ಬುಡದಿಂದ ನಮಗೆ ಸಪೂರ ರೀತಿಯಾಗಿರ್ತದೆ. ನಂತರ ಮೇಲ್ಭಾಗಕ್ಕೆ ಹೋದ ಹಾಗೆ ನೋಡಿ ಸ್ವಲ್ಪ ಅಗಾಲ ರೀತಿಯಲ್ಲಿ ಬರ್ತದೆ ಇದರ ಎಲೆ. ಇದು ನಮಗೆ ಮಾಮೂಲಿ ಈಗ ನಾವು ಕೊತ್ತಂಬರಿ ಸೊಪ್ಪು ಇರ್ತದೆ, ಅದೇ ರೀತಿಯ ಪರಿಮಳವನ್ನು ಕೂಡ ಹೊಂದಿದೆ ನೋಡಿ. ಆದರೆ ಇದರ ಮಧ್ಯದಲ್ಲಿ ನೋಡಿ ಒಂದು ಈ ರೀತಿಯ ಒಂದು ಒಂದು ದಂಟಿನ ರೀತಿಯ ಒಂದು ರಚನೆ ಇರ್ತದೆ ನೋಡಿ. ಒಂದು ಟೊಳ್ಳಾದಂಥ ಒಂದು ಮಧ್ಯಭಾಗದಲ್ಲಿ ಒಂದು ನಾರು ಇರ್ತದೆ ನೋಡಿ. ಇದು ಪೈಪ್ ರೀತಿಯಲ್ಲಿ ನೋಡಿ ಟೊಳ್ಳಾಗಿರ್ತದೆ ನೋಡಿ ಮಧ್ಯಭಾಗದಲ್ಲಿ. ಅದೇ ರೀತಿ ಇದರ ಎರಡು ಬದಿಯಲ್ಲಿ ನಮಗೆ ನೋಡಿದಾಗ ಸ್ವಲ್ಪ ಈ ಮುಳ್ಳಿನ ರೀತಿಯ ರಚನೆ ಇರ್ತದೆ ನೋಡಿ. ನಮಗೆ ನಾವು ಯಾವುದೇ ರೀತಿ ಹಾನಿ ಮಾಡುವುದಿಲ್ಲ ನೋಡಿ, ಇದೇನು ತಾಗುವುದಿಲ್ಲ ನಮಗೆ ಕೈಗೆ, ಆ ರೀತಿಯಾದಂಥ ರಚನೆ ಇರ್ತದೆ. ಇದನ್ನು ಸಾಮಾನ್ಯವಾಗಿ ಈ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಅಡಿಗೆಯಲ್ಲಿ ಬಳಸ್ಬೋದು ಆರಾಮವಾಗಿ. ನಾವು ಈ ಮಾಮೂಲಿ ಕೊತ್ತಂಬರಿ ಸೊಪ್ಪಾದರೆ ಅದು ನಮಗೆ ನೋಡಿ ಅದನ್ನು ಕಿತ್ತು ತಂದ ತಕ್ಷಣ ಅದನ್ನು ಒಂದು ಫ್ರಿಜ್ನಲ್ಲಿ ಅಥವಾ ತಂಪಾದ ಸ್ಥಳದಲ್ಲಿ ಇರಿಸಬೇಕು, ಇಲ್ಲದಿದ್ದರೆ ಅದು ಬಾಡಿ ಹೋಗುವಂಥ ಸಂದರ್ಭ ಇರ್ತದೆ. ನಾವು ಈ ಸಸ್ಯವನ್ನು ನೋಡಿ, ಇದು ನಮಗೆ ಇಂಥ ಒಂದು ಸಸ್ಯ ಬೆಳೆಸಿಕೊಂಡ್ರೆ ಮನೆಯಲ್ಲಿ ಇದು ನಮಗೆ ಮತ್ತೆ ತುಂಬ ಅದರಿಂದ ಹೂವಾಗಿ ಅದರಿಂದ ಬೀಜ ಪ್ರಸರಣವಾಗಿ ತುಂಬ ಸಸ್ಯ ಹುಟ್ಟುತ್ತದೆ ಇದರಿಂದ. ನೋಡಿ, ಇವಾಗ ನಿಮಗೆ ಅದರ ನಾನು ಬುಡವನ್ನು ತೋರಿಸ್ತೇನೆ ನೋಡಿ. ಇದು ಕಾಡು ಕೊತ್ತಂಬರಿ ಸಸ್ಯ ನೋಡಿ. ಇದು ಮೊದಲು ನಮ್ಮಲ್ಲಿ ಒಂದು ಸಸ್ಯ ಇತ್ತು, ಈಗ ನೋಡಿ ಹಲವಾರು ಸಸ್ಯಗಳು ಇದರಿಂದ ಆಗಿದೆ. ಇನ್ನು ಇದರಲ್ಲಿ ನಮಗೆ ಹೂವಾಗ್ತದೆ, ಆನಂತರ ಇದರಲ್ಲಿ ಮೇಲೆ ಬೀಜ ಹುಟ್ಟಿಕೊಳ್ತದೆ, ಅದು ನಮಗೆ ಬಿದ್ದು ತುಂಬ ಸಸ್ಯ ಆಗ್ತದೆ ನೋಡಿ. ನಮಗೆ ಈ ಮನೆಯ ಮುಂದೆ ಪಾಟ್ ಅಥವಾ ಈ ಖಾಲಿ ಸ್ಥಳದಲ್ಲಿ ಈ ಸಸ್ಯವನ್ನು ಬೆಳೆಸಿಕೊಂಡ್ರೆ ನಮಗೆ ಅಡುಗೆಗೆಲ್ಲ ಬಳಸ್ಬೋದು ಇದನ್ನು. ನೋಡಿ ಕಾಣ್ಬೋದು ನೋಡಿ ಇದರ ಸಸ್ಯದ ಯಾವ ರೀತಿಯಾಗಿ ಇದೆ ಅಂತ.
ಅದೇ ರೀತಿ ಕಾಡು ಕೊತ್ತಂಬರಿ ಇನ್ನೊಂದು ಔಷಧಿ ಗುಣ ಅಂತ ಹೇಳಿದರೆ ಇದು ಅಜೀರ್ಣ, ಹೊಟ್ಟೆ ನೋವು ಮತ್ತು ಗ್ಯಾಸ್ಟ್ರಿಕನ್ನು ನಿವಾರಣೆ ಮಾಡುವಂಥದ್ದು. ನಾವು ಇದನ್ನು ಇದರ ಕಷಾಯವನ್ನು ಕುಡಿಯುವುದರಿಂದ ಈ ಗ್ಯಾಸ್ಟ್ರಿಕ್, ಅಜೀರ್ಣ ಮತ್ತು ಹೊಟ್ಟೆ ನೋವೆಲ್ಲ ನಿವಾರಣೆ ಆಗ್ತದೆ. ಇದು ನಮಗೆ ಈ ಈ ಶೀತ ಅಥವಾ ಈ ಗಂಟಲು ಕೆರೆತ, ಕಫ ಎಲ್ಲ ಇದ್ದಾಗ ಇದರ ಸೊಪ್ಪನ್ನು ನಾವು ಜಜ್ಜಿ ಅದರ ರಸ ತೆಗೊಳ್ಬೇಕು. ರಸ ತೆಗೆದು ಅದನ್ನು ನಾವು ಜೇನುತುಪ್ಪದ ಜೊತೆ ಜೊತೆ ಸೇವಿಸುವುದರಿಂದ ಈ ಕಫ, ಶೀತ, ಈ ಗಂಟಲು ಕೆರೆತೆಲ್ಲ ನಿವಾರಣೆ ಆಗ್ತದೆ. ಬನ್ನಿ, ಇವತ್ತಿನ ನಾನು ವಿಡಿಯೋದಲ್ಲಿ ನಿಮಗೆ ಈ ಕಾಡು ಕೊತ್ತಂಬರಿಯ ಎಲೆಗಳನ್ನು ಉಪಯೋಗಿಸಿ ಒಂದು chutney recipe ಮಾಡೋದನ್ನು ತೋರಿಸಿಕೊಡ್ತೇನೆ. ಈ ರೀತಿಯಾಗಿ ನಾವು ಈ ಕಾಡು ಕೊತ್ತಂಬರಿಯ ಸಸ್ಯವನ್ನು ಈ ಮನೆ ಅಂಗಳದಲ್ಲಿ ಬೆಳೆಸಿಕೊಂಡರೆ ನಮಗೆ ಯಾವುದೇ ರೀತಿಯ ಸಾಂಬಾರು, ಚಟ್ನಿ ರೆಸಿಪಿಗೆಲ್ಲ ಇದನ್ನು ನಾವು ಉಪಯೋಗ ಮಾಡ್ಬೋದು. ನೋಡಿ, ಇದಕ್ಕೆ ಯಾವುದೇ ರೀತಿಯ ನಮಗೆ ಕೀಟಬಾಧೆ ಆಗಲಿ, ಅದೇ ರೀತಿ ಗೊಬ್ಬರ ಹಾಕುವಂಥ ಅವಶ್ಯಕತೆ ಇಲ್ಲ. ಇದನ್ನು ನಾವು ನೆಟ್ಟು ಬಿಟ್ಟರೆ ಆಯಿತು, ಅದು ಅದರಷ್ಟಾಗಿ ಅದರಲ್ಲಿ ಹೂವಾಗಿ ಬೀಜ ಪ್ರಸರಣ ಆಗಿ ನಮಗೆ ಅದು ಗಿಡಗಳ ಸಂಖ್ಯೆ ವೃದ್ಧಿ ಆಗ್ತಾ ಹೋಗ್ತದೆ. ಇದನ್ನು ನಮಗೆ ಬೆಳೆಸಲಿಕ್ಕೆ ಯಾವುದೇ ರೀತಿಯ ಖರ್ಚಿಲ್ಲ ಅಂತ ಹೇಳ್ಬೋದು. ಈಗ ನೋಡಿ, ನಾನಿಲ್ಲಿ ಒಂದು ಮೂರು ನಾಲ್ಕು ಸೊಪ್ಪನ್ನು ತಗೊಂಡಿದ್ದೇನೆ, ಕಾಡು ಕೊತ್ತಂಬರಿ ಅದು. ಇದನ್ನು ನಾವೀಗ ಚೆನ್ನಾಗಿ ಕಟ್ ಮಾಡಿಕೊಳ್ಳುವ. ಚೆನ್ನಾಗಿ ತೊಳೆದು ಬಿಟ್ಟು ಈ ಎಲೆಗಳನ್ನು ನಾವು ಕಟ್ ಮಾಡಿಕೊಳ್ಳಬೇಕು. ಇದು ನಮಗೆ ಪರಿಮಳದಲ್ಲಿ ಕೂಡ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಸೇಮ್ ಕೊತ್ತಂಬರಿ ಸೊಪ್ಪಿನ ಪರಿಮಳವನ್ನೇ ಹೊಂದಿದೆ. ಇದು ಹಲವಾರು ಔಷಧೀಯ ಆಗಾರ ಅಂತ ಹೇಳ್ಬೋದು. ಈಗ ನಾವು ಇದನ್ನು ಕಟ್ ಮಾಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಹೇಳ್ತಿದ್ದೇನೆ. ನೋಡಿ, ನಾನಿಲ್ಲಿ ನಾಲ್ಕು ಹಸಿಮೆಣಸನ್ನು ತಗೊಂಡಿದ್ದೇನೆ. ನೀವು ಇದರ ಚಟ್ನಿ ಮಾಡಲಿಕ್ಕೆ ಈ ಗಾಂಧಾರಿ ಮೆಣಸು ಅಥವಾ ಜೀರಿಗೆ ಮೆಣಸು ಅಂತ ಹೇಳ್ತಾರೆ, ಸೂಜಿ ಮೆಣಸು ಅಂತ, ಅದು ಸಿಕ್ಕಿದರೆ ಅದನ್ನೇ ಹಾಕಿ ಇದರಲ್ಲಿ ಚಟ್ನಿ ಮಾಡಿಕೊಳ್ಳಿ. ನಮ್ಮಲ್ಲಿ ಈಗ ಸದ್ಯಕ್ಕೆ ಈ ಜೀರಿಗೆ ಮೆಣಸು ಲಭ್ಯ ಇಲ್ಲ, ಅದಕ್ಕಾಗಿ ನಾನಿಲ್ಲಿ ಈ ಮಾಮೂಲಿ ಹಸಿಮೆಣಸನ್ನು ಹಾಕಿ ಚಟ್ನಿ ಮಾಡಿಕೊಳ್ತಿದ್ದೇನೆ. ನಾನಿಲ್ಲಿ ನಾಲ್ಕು ಕಾಯಿ ಮೆಣಸನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ನಾವು ಇದಕ್ಕೆ ಕಟ್ ಮಾಡಿ ಹಾಕಿಕೊಳ್ಬೇಕು.
ಅದೇ ರೀತಿ ನಿಮಗೆ ಕಾಡು ಕೊತ್ತಂಬರಿ ಚಟ್ನಿ ತಯಾರಿಸಲಿಕ್ಕೆ ಒಂದು ತುಂಡು ಶುಂಠಿಯನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ನಾವೀಗ ಅದಕ್ಕೆ ಕಟ್ ಮಾಡಿ ಹಾಕಿಲ್ವ. ಅದೇ ರೀತಿ ಸ್ವಲ್ಪ ಹುಣಸೆ ಹುಳಿ, ಎರಡು ಹೆಸಲು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಇದನ್ನು ಕೂಡ ನಾವು ಇದಕ್ಕೆ ಹಾಕಿಕೊಂಡು ನಾವು ಚೆನ್ನಾಗಿ ಇದನ್ನು ಸ್ವಲ್ಪ ನೀರು ಸೇರಿಸಿಕೊಂಡು ಗ್ರೈಂಡ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ಈಗ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳುವುದಕ್ಕೆ ಇದನ್ನು ನಾವು ಗ್ರೈಂಡ್ ಮಾಡಿಕೊಳ್ಳುವ. ನೋಡಿ, ಕಾಡು ಕೊತ್ತಂಬರಿಯ ಚಟ್ನಿ ಗ್ರೈಂಡ್ ಆಗಿದೆ. ಇವಾಗ ಇದಕ್ಕೆ ನಾವು ಒಗ್ಗರಣೆಯನ್ನು ಮಾಡಿಕೊಳ್ಳುವ. ನೋಡಿ, ನಾನು ಇವಾಗ ಇಲ್ಲಿ ಒಂದು ಬಾಣಲೆಯನ್ನು ಬಿಸಿ ಆಗಲಿಕ್ಕೆ ಇಡ್ತಿದ್ದೇನೆ. ನೋಡಿ, ಇವಾಗ ನಾನು ಬಾಣಲೆಗೆ ಎಣ್ಣೆ ಹಾಕೊಳ್ತಿದ್ದೇನೆ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕೊಂಡಿದ್ದೇನೆ. ನೋಡಿ, ಇವಾಗ ಎಣ್ಣೆ ಬಿಸಿ ಆಗಿದೆ. ಈಗ ನಾನು ಒಂದು ಚಮಚ ಆಗುವಷ್ಟು ಸಾಸಿವೆಯನ್ನು ಹಾಕೊಳ್ತಿದ್ದೇನೆ. ಇವಾಗ ಸಾಸಿವೆ ಸಿಡಿತಾ ಉಂಟು. ಇವಾಗ ಎರಡು ಜಜ್ಜಿದಂಥ ಬೆಳ್ಳುಳ್ಳಿ, ಎರಡೇ ಸಲ ಕರಿಬೇವಿನ ಸೊಪ್ಪು, ಅದೇ ರೀತಿ ಎರಡು ಒಣಮೆಣಸಿನಕಾಯಿಯನ್ನು ಕಟ್ ಮಾಡಿ ಹಾಕೊಳ್ತಿದ್ದೇನೆ. ನೋಡಿ, ಇವಾಗ ಸಾಸಿವೆ ಎಲ್ಲ ಸಿಡಿದಿದೆ. ಇವಾಗ ನಾನು ಇದನ್ನು ಈಗ ನಾನು ಗ್ರೈಂಡ್ ಮಾಡಿದಂಥ ಚಟ್ನಿಯನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ನೋಡಿ, ನಮ್ಮ ಕಾಡು ಕೊತ್ತಂಬರಿ ಸೊಪ್ಪಿನ ಚಟ್ನಿ ತಯಾರಾಗಿದೆ. ಇಲ್ಲಿ ಘಮ್ ಅಂತಲ್ಲಿ ಪರಿಮಳ ಬರ್ತಾ ಉಂಟು ನೋಡಿ. ನೋಡಿ, ನಮ್ಮ ಕಾಡು ಕೊತ್ತಂಬರಿ ಸೊಪ್ಪಿನ ಚಟ್ನಿ ತಯಾರಾಗಿದೆ ನೋಡಿ. ಇವಾಗ ನಾನು ಇದರ ಜೊತೆಗೆ ಈ ಶಾವಿಗೆಯನ್ನು ಟ್ರೈ ಮಾಡ್ತಿದ್ದೇನೆ.
ಒಳ್ಳೆ ಸೂಪರಾಗಿ ಬಂದಿದೆ. ಈ ಕಾಡು ಕೊತ್ತಂಬರಿ ಸೊಪ್ಪಿನ ಚಟ್ನಿಯನ್ನು ನಾವು ಇಡ್ಲಿ, ದೋಸೆ, ಚಪಾತಿ ಹೀಗೆ ಬೇರೆ ಬೇರೆ ರೀತಿಯ ರೆಸಿಪಿಯೊಂದಿಗೆ ಅದೇ ರೀತಿ ಅನ್ನದ ಜೊತೆ ಎಲ್ಲ ಕಲಸಿಕೊಂಡು ಊಟ ಮಾಡ್ಬೋದು. ಭಾರಿ ಒಂದು ಸೂಪರಾಗಿ ಬರ್ತದೆ. ನಮ್ಮ ಈ ಮಾಮೂಲಿ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಯಾವ ರೀತಿ ಇರ್ತದೋ ಅದೇ ರೀತಿಯ ಟೇಸ್ಟ್ ಕೂಡ ಬರ್ತದೆ ಇದರಲ್ಲಿ ಕೂಡ. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬರು ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಚಿತ್ರವನ್ನು ಪ್ರೆಸ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ಪ್ರತಿಯೊಬ್ಬರು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೇನೆ. ಅದೇ ರೀತಿ ಹೈಪ್ ಅಂತ ಒಂದು ಬಟನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿ. ಆಗ ಇದೇ ರೀತಿ ನಾನು ಹೊಸ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ನಿಮ್ಮೆಲ್ಲರ ಪ್ರೋತ್ಸಾಹ ಅತಿ ಅಗತ್ಯ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸುವ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.